ಕನ್ನಡದ ಹಿರಿಮೆ ಹಾಗೂ ಗರಿಮೆಯನ್ನು ಹೆಚ್ಚಿಸಿರುವ ಫಿಲಂ ಸಂಸ್ಥೆಯಾದ ಹೊಂಬಾಳೆ ಫಿಲಮ್ಸ್ ಇದರ ಮುಂಬರುವ ಪ್ರಾಜೆಕ್ಟ್ನ ಭಾಗವಾಗಿ ಈಗ ಒಟ್ಟಿಗೆ ಬರೋಬ್ಬರಿ 7 ಸಿನಿಮಾಗಳನ್ನು ಘೋಷಿಸಿಕೊಂಡಿದೆ. ಹೊಂಬಾಳೆ ಫಿಲಮ್ಸ್ ಸದ್ಯ ಭಾರತದ ಟಾಪ್ ಸಿನಿಮಾ ನಿರ್ಮಾಣ ಸಂಸ್ಥೆಗಳಲ್ಲಿ ಒಂದಾಗಿದ್ದು, ಬಿಗ್ ಬಜೆಟ್ಗಳ ಸಿನಿಮಾಗಳನ್ನು ತೆರೆ ಮೇಲೆ ತರ್ತಿದೆ. ಈಗ ಸಿನಿಮಾ ನಿರ್ಮಾಣದಲ್ಲಿ ಹೊಸ ಸಾಹಸಗಳನ್ನು ಮಾಡುತ್ತಿದ್ದು, ಈಗ ಘೋಷಿಸಿಕೊಂಡಿರುವ 7 ಸಿನಿಮಾಗಳು ಪೌರಾಣಿಕ ಕಥೆಗಳನ್ನು ಹೊಂದಿದ್ದು, ಮಹಾವತಾರ ಯೂನಿವರ್ಸ್ ಎಂದು ಇದಕ್ಕೆ ಹೆಸರಿಟ್ಟಿದೆ. ಇದಕ್ಕಾಗಿ ಹೊಂಬಾಳೆ ಫಿಲಮ್ಸ್ ಮಹಾವತಾರ ಯೂನಿವರ್ಸ್ ಸೃಷ್ಟಿಸಲು ಮುಂದಾಗಿದೆ. ಭಾರತದ ಪೌರಾಣಿಕ ಕಥೆಗಳಲ್ಲಿ ಇರುವಂತೆ ವಿಷ್ಣುವಿನ 7 ಅವತಾರಗಳ ಬಗ್ಗೆ ಸಿನಿಮಾ ಮಾಡಲು ಹೊಂಬಾಳೆ ಫಿಲಮ್ಸ್ ಮುಂದಾಗಿದೆ. ಕೆಲ ತಿಂಗಳ ಹಿಂದೆಯಷ್ಟೇ ನಟ ಪ್ರಭಾಸ್ ಜೊತೆಗೆ ಒಟ್ಟಿಗೆ 3 ಸಿನಿಮಾಗಳನ್ನು ಹೊಂಬಾಳೆ ಫಿಲಮ್ಸ್ ಘೋಷಿಸಿಕೊಂಡಿತ್ತು. ಇನ್ನು ಈ ಮಹಾವತಾರ ಯೂನಿವರ್ಸ್ ನಲ್ಲಿ ಒಂದು ಸಿನಿಮಾದಲ್ಲಿ ಪ್ರಭಾಸ್ ಕೂಡ ಕೆಲಸ ಮಾಡಲಿದ್ದಾರೆ ಎನ್ನಲಾಗುತ್ತಿದೆ. ಈಗ ಹೊಂಬಾಳೆಯು ತನ್ನ ಮಹಾವತಾರ ಯೂನಿವರ್ಸ್ ನ 7 ಸಿನಿಮಾಗಳ ಹೆಸರು ಮತ್ತು ಬಿಡುಗಡೆ ವರ್ಷ ಸಹಿತ ಮಾಹಿತಿ ಒಳಗೊಂಡ ವಿಡಿಯೋವೊಂದನ್ನು ಶೇರ್ ಮಾಡಿದ್ದು, ಅದರಂತೆ ಜುಲೈ 25ರಂದು ಮಹಾವತಾರ ಯೂನಿವರ್ಸ್ ನ ಮೊದಲ ಸಿನಿಮಾ ಮಹಾವತಾರ ನರಸಿಂಹ ಬಿಡುಗಡೆಯಾಗಲಿದೆ. ಇನ್ನು ಕ್ರಮವಾಗಿ 2027ರಲ್ಲಿ ಮಹಾವತಾರ ಪರಶುರಾಮ, 2029ರಲ್ಲಿ ಶ್ರೀರಾಮನ ಕುರಿತ ರಘುನಂದನ, 2031ಕ್ಕೆ ಮಹಾವತಾರ ದ್ವಾರಿಕಾಧೀಶ, 2033ಕ್ಕೆ ಮಹಾವತಾರ ಗೋಕುಲಾನಂದ, 2035ಕ್ಕೆ ಮಹಾವತಾರ ಕಲ್ಕಿ 1, 2037ಕ್ಕೆ ಮಹಾವತಾರ ಕಲ್ಕಿ 2 ತೆರೆಗೆ ಬರಲಿದೆ. ಹೊಂಬಾಳೆ ನಿರ್ಮಾಣ ಮಾಡಲು ಮುಂದಾಗಿರುವ ಮಹಾವತಾರ ಯೂನಿವರ್ಸ್ ಈ ಎಲ್ಲ ಸಿನಿಮಾಗಳು ಅನಿಮೇಷನ್ ಸಿನಿಮಾಗಳು ಆಗಿರುತ್ತವೆಯೇ ಅಥವಾ ಫೀಚರ್ ಫಿಲಂಗಳಾಗಿರುತ್ತವೆ ಎಂಬುದು ಕಾದು ನೋಡಬೇಕಾಗಿದೆ.